ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಹತ್ತನೇ ತರಗತಿ ಗಣಿತ ಭಾಗ ಒಂದು ವರ್ಗ ಸಮೀಕರಣ ಅಧ್ಯಾಯ ನಾಲ್ಕು. Class ten ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಅಭ್ಯಾಸ ಫೋರ್ ಪಾಯಿಂಟ್ ಒನ್ ಪ್ರಶ್ನೆ ಎರಡನೇದೊಳಗೆ ಒಂದನೇದು ಸನ್ನಿವೇಶ ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿ. ಎರಡನೇದೊಳಗೆ ಒಂದನೇ ಪ್ರಶ್ನೆ, ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು ಐದುನೂರ ಇಪ್ಪತ್ತೆಂಟು ಸ್ಕ್ವೇರ್ ಮೀಟರ್ ಆಗಿದೆ. ನಿವೇಶನದ ಉದ್ದವು ಮೀಟರ್ಗಳಲ್ಲಿ ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಆಯತಾಕಾರದ ಅಗಲವು ಎಕ್ಸ್ ಮೀಟರ್ ಆಗಿದೆ. ಆಯತಾಕಾರದ ಉದ್ದವು ಅಗಲದ ಎರಡರಷ್ಟಕ್ಕಿಂತ ಹೆಚ್ಚಾಗಿದೆ. ಮೀನ್ಸ್ ಇಲ್ಲಿ ಉದ್ದ two x plus one metre, ಆಯತಾಕಾರದ ಅಗಲ ಎಕ್ಸ್ ಮೀಟರ್, ಆಯತಾಕಾರದ ಉದ್ದ two x plus one metre. ಆಯತದ ವಿಸ್ತೀರ್ಣ ಆಯತದ ವಿಸ್ತೀರ್ಣ ಎಲ್ ಇಂಟು ಬಿ ಉದ್ದ ಗುಂಡ್ಲೆ ಅಗಲ equal to five twenty eight square metre ಕೊಟ್ಟ. ಸೊ ಎಲ್ ಅಗಲ ಎಕ್ಸ್ ಇಡ್ರಿ into B, B means breadth, ಅಗಲದ ಎರಡಕ್ಕಿಂತ ಒಂದು ಹೆಚ್ಚು ಅಂದರೆ two x plus one, B ಇಲ್ಲಿ two x plus one equal to five twenty eight. ಈ ಎಕ್ಸ್ ಟು ಎಕ್ಸ್ಗೆ ಗುಣಾಕಾರ ಮಾಡಿರಿ. X into two x two x square, x into one x ಆಯಿತು, equal to five twenty eight. ಇದು ಒಳಗೆ ತಗೋರಿ, ಮೈನಸ್ ಆಗ್ತದೆ. ಆಲ್ರೆಡಿ ಪ್ಲಸ್ ಐತಿ, ಒಳಗೆ ತೊಗೊಂಡ್ರೆ ಮೈನಸ್ ಆಯಿತು. Five twenty eight equal to zero. ಇದು ಒಂದು ವರ್ಗ ಸಮೀಕರಣವಾಗಿದೆ. ಒಂದು ವರ್ಗ ಸಮೀಕರಣವಾಗಿದೆ. ಏಕೆಂದರೆ a x square plus b x plus c ಆದರ್ಶ ರೂಪದಲ್ಲಿದೆ.
Class tenth ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣಗಳು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಪ್ರಶ್ನೆ ಎರಡನೇದರೊಳಗೆ ಎರಡನೇದು. ಎರಡು ಅನುಕ್ರಮ ಧನ ಪೂರ್ಣಾಂಕಗಳು ಗುಣಲಬ್ಧವು ಮೂರುನೂರ ಆರು ಆಗಿದೆ. ನಾವು ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಬೇಕಾಗಿದೆ. ಅಂದರೆ ಇಲ್ಲಿ ಮೊದಲನೇ ಪೂರ್ಣಾಂಕ ಮೊದಲನೇ ಧನ ಪೂರ್ಣಾಂಕ ಧನ ಪೂರ್ಣಾಂಕವು ಎಕ್ಸ್ ಅಂತ ತಿಳ್ಕೊಂಡ್ರಿ. ಅದೇ ಥರ ಎರಡನೆಯ ಧನ ಪೂರ್ಣಾಂಕ ಧನ ಪೂರ್ಣಾಂಕವು ಪೂರ್ಣಾಂಕವು ಎಕ್ಸ್ ಪ್ಲಸ್ ಒನ್, ಎರಡನೇ ಧನ ಪೂರ್ಣಾಂಕ ಎಕ್ಸ್ ಪ್ಲಸ್ ಒನ್, ಒಂದನೇದು ಎಕ್ಸ್, ಎರಡನೇದು ಎಕ್ಸ್ ಪ್ಲಸ್ ಒನ್. ಅವುಗಳ ಗುಣಲಬ್ಧ ಅವುಗಳ ಗುಣಲಬ್ಧ ಅವುಗಳ ಗುಣಲಬ್ಧ ಅಂದರೆ x into x plus one, x into x plus one. ಈಗ x into x plus one equal to ಗುಣಲಬ್ಧ ನೋಡ್ರಿ ಕೊಟ್ಟಾರ ಮೂರುನೂರ ಆರು. X into x x square ಆಯಿತು, plus x into one x, ಇದು ಒಳಗೆ ತಗೋರಿ, ಮೈನಸ್ ಮೂರುನೂರ ಆರು equal to zero. X square plus x minus three naught six equal to zero. ಇದು ಒಂದು ವರ್ಗ ಸಮೀಕರಣ ಆಗಿದೆ. ಇದು ಒಂದು ವರ್ಗ ಸಮೀಕರಣವಾಗಿದೆ. ಏಕೆಂದರೆ a x square plus b x plus c equal to zero ಆದರ್ಶ ರೂಪದಲ್ಲಿದೆ. ಈಗ ಇದು ಇಕ್ವೇಷನ್ ಕೂಡ ಬಿಡಿಸ್ಬೋದು ನೋಡ್ರಿ. ಸೈಡಿಗೆ ಬಿಡಿಸಂದರೆ ಬಿಡಿಸ್ತೀನಿ ನೋಡ್ರಿ. X square plus x three naught six equal to zero. ಮೊದಲನೇ ಪದ ಕೊನೆ ಪದ ಗುಣಾಕಾರ ಮಾಡಿದ್ರೆ ಮೈನಸ್ ಮೂರುನೂರ ಆರು ಎಕ್ಸ್ ಸ್ಕ್ವೇರ್ ಆಯಿತು. ಈಗ ಮೂರುನೂರ ಆರನ್ನು ಫ್ಯಾಕ್ಟರ್ ಮಾಡ್ಕೋಬೇಕು. ಇಂಟು ಮಾಡಿದ್ರೆ ಮೂರುನೂರ ಆರು ಆಗಬೇಕು ಆಗಬೇಕು ಕಳೆದ್ರೆ ಕೂಡಿಸಿದ್ರೆ ಒಂದು ಬರಬೇಕು. ಅಂದರೆ ಹದಿನೆಂಟು ಹದಿನೇಳೇ ಹದಿನೆಂಟು ಹದಿನೇಳೇ ಮೂರುನೂರ ಆರು, ಹದಿನೆಂಟು ಒಳಗೆ ಹದಿನೇಳು ಆದರೆ ಒಂದು ಉಳಿತೈತಿ.
ಇಲ್ಲಿ x square plus eighteen x minus seventeen x three naught six. ಇಲ್ಲಿ ಎಕ್ಸ್ ಕಾಮನ್ ತಗೋತೀನಿ ನೋಡ್ರಿ, ಎಕ್ಸ್ ಪ್ಲಸ್ ಏಯ್ಟೀನ್, ಇಲ್ಲಿ ಸೆವೆಂಟೀನ್ ಕಾಮನ್ ತಗೋತೀನಿ, x plus eighteen plus seventeen eighteen za three naught six ಆಗ್ತದೆ. ಎಕ್ಸ್ ಮೈನಸ್ ಸೆವೆಂಟೀನ್, ಇದು ಎಕ್ಸ್ ಪ್ಲಸ್ ಏಯ್ಟೀನ್ ಎಕ್ಸ್ ಎರಡು ಒಂದು ಎರಡು x plus eighteen. So x plus seventeen equal to zero, x plus eighteen equal to zero. So x equal to x equal to plus seventeen, ಇದು x equal to minus eighteen ಬರ್ತದೆ. Class ten ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಪ್ರಶ್ನೆ ಎರಡರೊಳಗೆ ಮೂರನೇ ಪ್ರಶ್ನೆ. ರೋಹನ ತಾಯಿಯ ತಾಯಿಯು ಅವನಿಗಿಂತ ಇಪ್ಪತ್ತಾರು ವರ್ಷಗಳ ದೊಡ್ಡವಳಾಗಿದ್ದಾಳೆ. ಮೂರು ವರ್ಷಗಳ ನಂತರ ಅವರ ವಯಸ್ಸು ವರ್ಷಗಳಲ್ಲಿ ಗುಣಲಬ್ಧವು ಮುನ್ನೂರ ಅರವತ್ತಾಗುತ್ತದೆ. ನಾವು ರೋಹನನ ಈಗಿನ ವಯಸ್ಸನ್ನು ಕಂಡುಹಿಡಿಯಲು ಬಯಸುತ್ತೇವೆ. ರೋಹನನ ಈಗಿನ ವಯಸ್ಸು ಎಕ್ಸ್ ವರ್ಷ. ತಾಯಿಯ ಈಗಿನ ವಯಸ್ಸು ತಾಯಿಯ ಈಗಿನ ವಯಸ್ಸು ಎಕ್ಸ್ ಪ್ಲಸ್ ಟ್ವೆಂಟಿ ಸಿಕ್ಸ್, ಈಗಿನ ವರ್ಷ ಎಕ್ಸ್ ಪ್ಲಸ್ ಟ್ವೆಂಟಿ ಸಿಕ್ಸ್ ವರ್ಷ. ಮೂರು ವರ್ಷಗಳ ನಂತರ ಮೂರು ವರ್ಷಗಳ ನಂತರ ರೋಹನನ ವಯಸ್ಸು ಎಕ್ಸ್ ಪ್ಲಸ್ ತ್ರೀ ವರ್ಷ. ಮೂರು ವರ್ಷಗಳ ನಂತರ ಎಕ್ಸ್ ಪ್ಲಸ್ ತ್ರೀ. ರೋಹನನ ತಾಯಿಯ ವಯಸ್ಸು ಮೂರು ವರ್ಷಗಳ ನಂತರ x plus twenty six ರೋಹನ ತಾಯಿಯ ವಯಸ್ಸು x plus twenty six plus three, ಮೂರು ಕೂಡಿಸ್ರಿ, ವರ್ಷ ವರ್ಷ ಅಂದರೆ ಇದು ಎಕ್ಸ್ ಪ್ಲಸ್ ಇದು ಎರಡು ಕೂಡಿಸ್ರಿ, ಟ್ವೆಂಟಿ ಸಿಕ್ಸ್ ಪ್ಲಸ್ ತ್ರೀ ಇದು ಟ್ವೆಂಟಿ ನೈನ್ ವರ್ಷ ಆಯಿತು. ಟ್ವೆಂಟಿ ನೈನ್ ವರ್ಷ. ಈಗ ಇವರ ಗುಣಲಬ್ಧ ಗುಣಲಬ್ಧ x plus three x plus twenty nine equal to three sixty. ಈ ಎಕ್ಸ್ ಬರೀರಿ, ಬರೆದು ಪೂರ್ತಿ ಬರ್ಕೋರಿ. X plus twenty nine three ಬರೀರಿ, x plus twenty nine equal to three sixty. X into x x square, x into two twenty nine x, x into three three x plus twenty nine into three eighty seven, three into twenty nine eighty seven equal to three sixty. ಈಗ ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಬರೀರಿ, twenty nine x plus three x thirty two x ಆಯಿತು, ಪ್ಲಸ್ ಏಯ್ಟಿ ಸೆವೆನ್ ಇದು three naught six three sixty minus three sixty ಒಳಗೆ ತಗೋರಿ equal to zero. X square plus thirty two x three sixty ಒಳಗೆ ಏಯ್ಟಿ ಸೆವೆನ್ ಮೈನಸ್ ಮಾಡಿರಿ, ಅಂದರೆ minus two seventy three minus two seventy three ಬರ್ತೈತಿ. ನೋಡಿ, ಇದೊಂದು ವರ್ಗ ಸಮೀಕರಣ ಆಗಿದೆ. ಇದು ಒಂದು ವರ್ಗ ಸಮೀಕರಣವಾಗಿದೆ ನೋಡಿ. ಯಾಕಂದರೆ ಇದು a x square plus b x plus c equal to zero ಆದರ್ಶ ರೂಪದಲ್ಲಿದೆ, ಆದರ್ಶ ರೂಪದಲ್ಲಿದೆ ಬರಿಬೋದು. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ನಿಮಗೆ ಬೇಕಾದ ವಿಡಿಯೋಗಳನ್ನು ಕ್ಲಿಕ್ ಮಾಡಿ ಮುಂದಿನ ವಿಡಿಯೋಗಳು ನೋಡಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ನಿಮ್ಮ ಫ್ರೆಂಡ್ಶಿಪ್ಗೆ ಶೇರ್ ಮಾಡಿ. ಧನ್ಯವಾದಗಳು.